ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಬಹಳ ಸರಿ ಕೇಳಿ ಕೇಳಿ ಸುಮ್ಮನಾಗ್ಬಿಟ್ರಿ. ಯಾಕಂತಂದ್ರೆ ಇವತ್ತಿಲ್ಲ ನಾಳೆ ಈ ವಿಡಿಯೋ ಹಾಕ್ತೀನಿ ಅಂತ ನಿಮಗೆಲ್ಲ ಗೊತ್ತದ. ಪ್ರಶ್ನೆ ಏನಪ್ಪಾ ಅಂತಂದ್ರೆ ಒಂದ್ಸರಿ ನಾನು ರಿಮೈಂಡ್ ಮಾಡಿಬಿಡ್ತೀನಿ ರೀ. ತುಳಸಿ ಗಿಡ ಎಷ್ಟು ಚಂದ ಬೆಳ್ದಾವ ನಿಮ್ಮ ಮನೆ ಒಳಗೆ, ಅದನ್ನು ಹೆಂಗೆ ಹಚ್ಚೋದು, ಗಿಡ ಹಚ್ಚೋದು ಹೆಂಗೆ ಮತ್ತು ಆರೈಕೆ ಹೆಂಗೆ ಮಾಡ್ತೀರಿ, ಅದನ್ನೊಂದು ಸ್ವಲ್ಪ ಹೇಳ್ರಿ ಅಂತ ಕೇಳಿದ್ರಿ. ಆವಾಗಲೇ ನಾನು ನಿಮ್ಗೆ ಹೇಳಿದ್ದೆ, ನಾವು ಈಗ ಎಲ್ಲ ಗಿಡ ಎಲ್ಲ ಹಚ್ಚಿಬಿಟ್ಟಿವಿ, ಇನ್ನೊಂದು ಸಾರಿ ನಾವು ಗಿಡ ಹಚ್ಚುವಾಗ ಅಥವಾ ತುಳಸಿ ಬೀಜಗಳನ್ನು ಹಚ್ಚುವಾಗ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. ನೋಡ್ರಿ, ತುಳಸಿ ಗಿಡ ಬಹಳ ಚೆಂದಾಗಿ ಸೊಂಪಾಗಿ ಬೆಳಿಬೇಕು ಅಂದ್ರೆ ಇಲ್ಲಿ ನಮ್ಮ ಮನೆಯವರು ತೋರಿಸ್ಲಿಕತ್ತಾರ ನೋಡ್ರಿ. ಆಕಳ ಸೆಗಣಿ ರೀ, ಆಕಳು ಎತ್ತು ಇವು ಎರಡರೊಳಗೆ ನಡೀತದ. ತುಳಸಿ ಬಹಳ ಶ್ರೇಷ್ಠವಾದ್ದು, ಎಲ್ರಿಗೂ ಗುರ್ತದ. ಮತ್ತು ಅದರ ಜೊತೆಗೆ ಏನು ತಗೊಂಡಾರ ಅಂತಂದ್ರೆ ನಿಮ್ಗೆ ತೋರಿಸಿದ್ವಿ ನಾವು ಜುಬ್ರ. ನಾವು ತೆಂಗಿನ ಗಿಡದ ಜುಬ್ರ ತಗೋಬೇಕ್ರಿ. ಇವು ಎರಡು ಮೇನು. ಆಮೇಲೆ ಮಣ್ಣು, ಅದರೊಳಗೆ ಒಂದಿಷ್ಟು ಸಣ್ಣ ಸಣ್ಣ ಕಲ್ಲುಗಳು ಇರ್ತಾವ ನೋಡ್ರಿ, ಅವನ್ನ ಫಸ್ಟ್ ಹಾಕ್ಬೇಕ್ರಿ. ಕಲ್ಲುಗಳ ಮಣ್ಣು ಫಸ್ಟ್ ಹಾಕ್ಬಾರ್ದ್ರಿ. ಬಹಳ ಮಂದಿ ಗಿಡ ನೆಡ್ಬೇಕಾದ್ರೆ ಫಸ್ಟ್ ಮಣ್ಣು ಹಾಕ್ಬಿಡ್ತಾರ್ರಿ. ಆಮೇಲೆ ಅದು ಏನಾಗ್ತದ ಗೊತ್ತೇನ್ರಿ, ನೀರು ಹಾಕಿದಂಗೆಲ್ಲ ಕೆಳಗ ಗಟ್ಟಿ ಹಾಕೋತ ಬರ್ತದ. ಆಮೇಲೆ ಮ್ಯಾಲೆ ಗಿಡ ಸ್ವಲ್ಪ ದಿವಸ ಅಷ್ಟೇ ಇರ್ತದ, ಆಮೇಲೆ ಒಣಗಿ ಬಿಡ್ತದ್ರಿ. ಅದಕ್ಕೆ ಗಿಡ ನೆಡ್ಬೇಕಾದ್ರೆ ಯಾವಾಗಲೂ ಫಸ್ಟ್ ಸಣ್ಣ ಸಣ್ಣ ಕಲ್ಲುಗಳನ್ನ ಹಾಕ್ಬೇಕ್ರಿ. ನೋಡ್ರಿ, ಇಲ್ಲಿ ಈಗ ನಮ್ಮ ಮನೆಯವರು ನಿಮಗ ಹಚ್ಚೆ ತೋರಿಸ್ಲಿಕತ್ತಾರ ನೋಡ್ರಿ. ಇಂಥ ಕಲ್ಲುಗಳನ್ನ ಫಸ್ಟ್ ಹಾಕೋದ್ರಿ. ಕಲ್ಲು ಹಾಕಿದ್ರೆ ಏನಾಗ್ತದ, ಕೆಳಗ ಫಳ್ಳು ಉಳಿದ್ ಬಿಡ್ತದ್ರಿ. ಹಾಗಾಗಿ ಬೇರುಗಳು ಚಂದಾಗಿ ಸ್ಪ್ರೆಡ್ ಆಗ್ಲಿಕ್ಕೆ ಜಾಗ ಸಿಗ್ತದ್ರಿ. ಅವಕ್ಕೆ ಚಂದಾಗಿ ಗಿಡನೂ ಏಳ್ತದ, ಸೊಂಪಾಗಿನೂ ಬೆಳೀತದ್ರಿ. ಅದಕ್ಕೆ ಅದು ಬೆಳಿಲಿಕ್ಕೆ ಚಂದಾಗಿ ಮೇನ್ ಕೆಳಗಡೆಗೆ ಅಂದ್ರೆ ನಾವು ಡಬ್ಬಿ ಒಳಗ ಒಂದು ಪಾಟ್ ಒಳಗೆ ಹಚ್ಚಬೇಕಾದ್ರೆ ಫಸ್ಟ್ ಸಣ್ಣ ಸಣ್ಣ ಕಲ್ಲುಗಳನ್ನ ಹಾಕ್ಬೇಕು ನೋಡ್ರಿ. ಆಮೇಲೆ ಮಣ್ಣು ಹಾಕೋದ್ರಿ. ನೋಡ್ರಿ, ಈಗ ನಮ್ಮ ಮನೆಯವ್ರು ನಿಮಗೆ ಹಚ್ಚೆ ತೋರಿಸ್ತಾರ. ಇಂಥದೊಂದು ಗಿಡ ಹಚ್ಚಲಿಕ್ಕೆ ಅಂತೇಳಿ ತೊಗೊಂಡ್ ಬಂದ್ಬಿಟ್ಟಾರ. ಮಾರ್ಕೆಟ್ ಒಳಗೂ ಸಿಗ್ತದ್ರಿ ಅದು, ಅವ್ರ ಕೈಯೊಳಗೆ ಅದಲ್ಲ ಅಂಥದ್ದು ಎಲ್ಲ ಕಡೆನೂ ಸಿಗ್ತದ್ರಿ. ಸಂತಿ ಒಳಗೂ ಬಂದಿರ್ತಾವ ನಮ್ಮ ಬಿಜಾಪುರ ಕಡೆ, ಬಟ್ ನಿಮ್ಮಲ್ಲಿ ಎಲ್ಲಿ ಸಿಗ್ತಾವ ಗೊತ್ತಿಲ್ಲ ನನಗೆ. ನೋಡ್ರಿ, ಇಂಥ ಕಲ್ಲುಗಳನ್ನ ಹಾಕಿ ಆಮೇಲೆ ಸ್ವಲ್ಪ ಮಣ್ಣು ಹಾಕ್ಬೇಕ್ರಿ, ನೀರು ಒಟ್ಟ ಹಾಕ್ಬಾರ್ದ್ರಿ. ನೋಡ್ರಿ, ಈಗ ನಿಮ್ಗೆ ಹಚ್ಚು ಮೆಥಡ್ ತೋರಿಸ್ತೀನಿ ರೀ. ಈ ಮೆಥಡ್ ಯೂಸ್ ಮಾಡಿ ನೀವು ತುಳಸಿ ಗಿಡವನ್ನು ಹಚ್ಚಿ ನೋಡ್ರಿ, ಅಷ್ಟು ಸೊಂಪಾಗಿ ಬಹಳ ಚಂದ ಆಗ್ತದ್ರಿ. ಈಗ ಮಣ್ಣು ಹಾಕ್ಲಿಕತ್ತಾರ್ರಿ. ಇದ್ರೊಳಗೆ ಒಂದ್ರೊಳಗೆ ಗಿಡ ಹಚ್ತಾರ ಸಣ್ಣದ್ರೊಳಗೆ, ಇವು ಎರಡರೊಳಗೆ ಬೀಜ ರೀ. ನಾವೇನು ಮಂಜರಿ ಅಂತ ಕರಿತೀವಿ ಅದಕ್ಕೆ. ಆ್ಯಕ್ಚುಲಿ ನಾವು ಈ ತೆನೆಗಳಿಗೆ, ಒಣಗಿದ ತುಳಸಿ ತೆನೆಗಳಿಗೆ ಮಂಜರಿ ಅಂತ ಹೇಳಿ ಕರಿತೀವ್ರಿ. ಆದ್ರೆ ಗಿಡವನ್ನು ಹಚ್ಚುವಾಗ ನಮ್ಮ ಭಾಷೆಯಲ್ಲಿಯೇ ನಾವು ಹೇಳಬೇಕಾಗ್ತದೆ. ಹಾಗಾಗಿ ತುಳಸಿ ಬೀಜ ಅಂತ ಹೇಳಿ ಕರಿತೀವಿ ನೋಡ್ರಿ. ಇಷ್ಟು ಮಣ್ಣು ಸ್ವಲ್ಪ ಮೊದಲ ಕಲ್ಲು ಹಾಕೋದು, ಆಮೇಲೆ ಸ್ವಲ್ಪ ಮಣ್ಣು ಹಾಕೋದು, ಆಮೇಲೆ ಈ ತೆಂಗಿನಕಾಯಿ ಜುಬ್ರ ನೋಡ್ರಿ ಈಗ ಹಾಕ್ಲಿಕತ್ತಾರಲ್ಲ, ಸಣ್ಣ ಚಂದಾಗಿ ಬಿಡಿಸಿ ಬಿಡಿಸಿ ಹಿಂಗೆ ಹಾಕ್ಬೇಕ್ರಿ. ಹಿಂಗೆ ಹಾಕೋದ್ರಿಂದ ಗಿಡ ಮಾತ್ರ ಬಹಳ ಚಂದ ಆಗ್ತಾವ್ರಿ. ನೀವು ನಮ್ಮ ಮನೆ ಒಳಗಿಂದ ಯಾವಾಗ ನೋಡ್ತೀರಿ ಆವಾಗ ಎಷ್ಟೋ ಒಂದು ಎರಡು ಮೂರು ಕ್ವಶನ್ ಅಂತೂ ಇದ್ದ ಇರ್ತಾವ ನೋಡ್ರಿ. ನೋಡ್ರಿ, ಈ ಟೈಪು ಜುಬ್ರ ಏನದ, ತೆಂಗಿನ ಜುಬ್ರ ಚಂದಾಗಿ ಕೈಲೇನೆ ರೀ. ಇದಕ್ಕೇನು ಯಾವ್ದ ಚಾಕು ಅನ್ರಿ, ಕತ್ರಿ ಅನ್ರಿ, ಏನು ಯೂಸ್ ಮಾಡೋದಿಲ್ಲ. ಕೈಲೇನೆ ಒಂದೊಂದೇ ಬಿಡಿಸಿ ಚಂದಾಗಿ ಹಾಕಿ ಮತ್ತು ಮಣ್ಣು ಹಾಕಿಬಿಡೋದ್ರಿ ಹಿಂಗೆ. ಅಂದ್ರೆ ರೂಟ್ಸ್ ಅಂತ ಏನು ಕರಿತೇವಿ, ಬೇರುಗಳು ಸ್ಪ್ರೆಡ್ ಆಗಲಿಕ್ಕೆ ಪ್ಲೇಸ್ ಸಿಗ್ತದ್ರಿ. ಉಸಿರುಗಟ್ಟಿದಂಗೆ ಆಗಂಗಿಲ್ರಿ ಗಿಡಗಳಿಗೆ. ಚಂದಾಗಿ ಅವಕ್ಕೆ ಬೇರುಗಳು ಬಿಡ್ಲಿಕ್ಕೆ ಚಂದಾಗಿ ಜಾಗ ಇತ್ತಂದ್ರೆ ಮ್ಯಾಲೆ ಗಿಡನೂ ಚಂದಾಗಿ ಏಳ್ತದ್ರಿ. ಹಂಗೆ ಇವೆರಡು ಪಾಟ್ ರೆಡಿ ಮಾಡ್ಕೊಂಡಾರ. ಒಂದು ಎರಡು ಅಗಿಗಳು ಅವರಿ ನಮ್ಮ ಮನೆಯೊಳಗೆ, ಅವು ಭಾಳ ಸಣ್ಣ ಕಲ್ಲೊಳಗೆ ಎದ್ದಾವ್ರಿ. ಅದಕ್ಕೆ ಅವನ್ ತೆಗೆದು ಇವತ್ತು ಹಚ್ಚಬೇಕು ಅಂದರು. ಆವಾಗಲೇ ನಾ ಹೇಳಿದೆ, ನಿಂದರ್ರಿ ನಮ್ಗೆ ವಿಡಿಯೋ ಮಾಡ್ತೀನಿ ಅಂತ ತಿಳ್ಕೊಂಡು ಇವತ್ತು ಅದ ವಿಡಿಯೋ ಅಪ್ಲೋಡ್ ಮಾಡ್ಲಿಕತ್ತೀನಿ ನೋಡ್ರಿ. ನೋಡ್ರಿ, ಆಕಳ ಸಗಣಿ ಏನಿತ್ತು ನಮ್ಮ ಕಡೆ ಎಲ್ಲ ಕುಳ್ಳ ಅಂತ ಕರಿತೀವ್ರಿ, ಬೆರಣಿ ಅಂತ ಏನಂತೀರಿ. ಒಂದು ಸ್ವಲ್ಪ ಆಕಳ ಆಕಳ ಸಗಣಿ, ಎತ್ತಿನ ಸಗಣಿಯನ್ನು ಒಣಗಿಸಿ ಇಟ್ಕೊಂಡು ಬಿಡೋದ್ರಿ. ಹಿಂಗೆ ತುಳಸಿಯಾಗಿ ತುಳಸಿ ಗಿಡವನ್ನು ಹಚ್ಚಬೇಕಾದ್ರೆ ಈ ಥರ ಮಾಡೋದು ನೋಡ್ರಿ. ಅದು ಗೊಬ್ಬರನೂ ಆಗ್ತದ, ಪ್ಯೂರ್ ಅದ ನೋಡ್ರಿ. ಇನ್ನೊಂದು ಸ್ವಲ್ಪ ಮಣ್ಣು ಹಾಕಿ ಈಗ ಬೀಜಗಳನ್ನು ತಗೊಂಡು ಹಚ್ತಾರೆ ನೋಡ್ರಿ. ಇಷ್ಟು ಮೊನ್ನೆ ಮಂಜರಿ ತೆಗ್ದಿದ್ರು, ನೀವೆಲ್ಲ ನೋಡಿರಿ. ತುಳಸಿ ಮಂಜರಿ, ತುಳಸಿ ಬೀಜಗಳನ್ನು ತೆಗ್ದದ್ದು ನೋಡಿರಿ. ಅವನ್ನೇ ಒಂದು ಪಾಟ್ ಒಳಗೆ ಹಾಕ್ತಾರ್ರಿ, ಇನ್ನೊಂದು ಪಾಟ್ ಒಳಗೆ ಸಣ್ಣ ಅಗಿ ಹಚ್ಚಿ ತೋರಿಸ್ತಾರ್ರಿ. ಮತ್ತು ನೀರು ಭಾಳ ಮಂದಿ ಗಿಡ ಹಚ್ಚೋದು ಅಂದ ತಕ್ಷಣ ಅದನ್ನು ಫುಲ್ ರಾಡಿ ಮಾಡಿ ಗಿಡ ಹಚ್ಚಿ ಇಟ್ಬಿಡ್ತಾರ್ರಿ. ಅದು ಆವಾಗಿನ ಪೂರ್ತಿ ಹಚ್ಚಿದಂಗೆ ಅನ್ಸಿರ್ತದೆ, ಮುಂದೆ ಒಂದು ಹದಿನೈದು ದಿವಸ ಆದಮೇಲೆ ಒಣಗಿ ಹೋಗ್ಬಿಡ್ತದ್ರಿ. ಅದಕ್ಕೆ ಆ ಟೈಪ್ ಹಚ್ಲಿಕ್ಕೆ ಹೋಗ್ಬೇಡ್ರಿ. ಈ ಮೆಥಡ್ ಯೂಸ್ ಮಾಡಿ ಹಚ್ಚಿ ನೋಡ್ರಿ, ಮಸ್ತ್ ಗಿಡ ಏಳ್ತದ. ಆಮೇಲೆ ನೀವೇ ಕಮೆಂಟ್ ಮಾಡಿ ತಿಳಿಸ್ತೀರಿ. ಇದ ಮೆಥಡ್ ಫಾಲೋ ಮಾಡಿ ನೋಡ್ರಿ.
ನೋಡ್ರಿ, ಈಗ ಇಷ್ಟು ಬೀಜಗಳನ್ನು ಹಾಕಿದ್ರು ನೋಡ್ರಿ, ಭಾಳಷ್ಟು ಹಾಕ್ತಾರೆ. ಆಮೇಲೆ ಇದ್ರೊಳಗೆ ದೊಡ್ಡ ದೊಡ್ಡ ಅಗಿ ಆಗ್ತಾವಲ್ರಿ, ತೆಗೆದು ಮತ್ತೊಂದು ಎರಡು ಮೂರು ಪಾಟ್ನಾಗ ಹಚ್ತೀವ್ರಿ ನಾವು. ಈಗ ಬೀಜ ಎಲ್ಲ ಭಾಳ ಹಾಕ್ಯಾರ್ರಿ. ಆಮೇಲೆ ಅವನ್ನ ಒಂದಿಷ್ಟು ಒಂದು ಒಮ್ಮೆ ಒಂದು ಇಪ್ಪತ್ತು ಇಪ್ಪತ್ತೈದು ಅಗಿಗಳು ಆಗ್ತಾವ್ರಿ, ಸಸಿಗಳು ಬರ್ತಾವಲ್ಲ, ಅವಾಗ ಅದ್ರೊಳಗೆ ಇನ್ನೂ ತೆಗೆದು ಬೇರೆ ಪಾಟ್ ಒಳಗೆ ಹಚ್ಚಿಬಿಡುದ್ರಿ. ಆವಾಗೂ ನಾವು ಇದೇ ಥರ ರೆಡಿ ಮಾಡ್ಕೊಳ್ಳೋದು. ನೋಡ್ರಿ, ಇವತ್ತಿನ ರಂಗೋಲಿ ನನ್ನ ಮಗಳು ಹಾಕ್ಯಾಳ ನೋಡ್ರಿ. ಇಲ್ಲೊಂದೆರಡು ಅಗಿ ಆಗ್ಯಾವ್ರಿ, ಕಲ್ಲೊಳಗೆ ಆಗ್ಯಾವ್ರಿ. ಅವಕ್ಕೆ ಏಳ್ಲಿಕ್ಕೂ ಅಲ್ಲಿ ಪ್ಲೇಸ್ ಇಲ್ಲ, ಅದಕ್ಕೆ ಅದನ್ನು ತೆಗೆದು ಇದು ಈ ಪಾಟ್ ಒಳಗೆ ಹಚ್ಚಿಬಿಡ್ತಾರ್ರಿ. ಹಿಂಗೆ ಈ ಮೆಥಡ್ ಯೂಸ್ ಮಾಡಿದ್ರಿ ಅಂದ್ರೆ ಭಾಳ ಚಂದ ಹೇಳ್ತಾವ್ರಿ ನಿಮಗೆ. ನಾಳೆನೇ ಮತ್ತು ನಾನು ವಿಡಿಯೋ ರಂಗೋಲಿ ವಿಡಿಯೋ ಮಾಡೋ ಹೊತ್ನ್ಯಾಗ ಒಂದು ಎರಡು ದಿವ್ಸ ಬಿಟ್ಟು ಇದನ್ನು ತೋರಿಸ್ತೀನಿ ರೀ ನಾನು ನಿಮ್ಗೆ, ಅಗ್ಗಿ ಹೆಂಗೆ ಹತ್ಯದ ಅಂಥೇಳಿ. ನೋಡ್ರಿ, ನೀರು ಹಾಕ್ಲಿಕತ್ತಾರ. ಭಾಳ ನೀರು ಹಾಕುವಂಗಿಲ್ರಿ, ಸ್ವಲ್ಪ ಕೆಳಗೆಲ್ಲ ಏನು ಮಣ್ಣು ಕಲ್ಲು ಅವಲ್ರಿ, ಅವು ತೊಯ್ಯುವರೆಗೂ ಅಷ್ಟ, ಹಸಿ ಆಗೋ ತನಕ ಅಷ್ಟೇ ರೀ. ಭಾಳ ನೀರು ಸುರಿವಿ ಅದೆಲ್ಲ ಮಣ್ಣು ಹೊರಗೆ ಬಿದ್ದು ಬೀಜ ಎಲ್ಲ ಹೊರಗೆ ಬೀಳುವ ಹಂಗೆ ನೀರು ಸುರುಬಾರ್ದ್ರಿ. ನೋಡ್ರಿ, ಇದೇ ಥರ ಇದೇ ಮೆಥಡನ್ನು ಯೂಸ್ ಮಾಡ್ತೀರಿ ಅಂತ ಅನ್ಕೊಂಡೀನಿ. ಇದು ಒಂದು ಹೊಸ ಮೆಥಡ್ ಅನಿಸ್ತದ ನಿಮಗೆಲ್ಲ. ನಮ್ಮ ಮನೆಯವರು ಯಾವಾಗಲೂ ಇದನ್ನೇ ಫಾಲೋ ಮಾಡೋದು. ಇದರಿಂದ ಗಿಡಗಳು ಬಹಳ ಚಂದ ಹೇಳ್ತಾವ್ರಿ, ಒಣಗಂಗಿಲ್ಲ, ಏನೂ ಇಲ್ಲ ನೋಡ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹೊಸದಾಗಿ ನೋಡ್ಲಿಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಮನೆ ಮುಂದೆ ಮೇನ್ ಡೋರಿಗೆ ಎದುರಿಗೇನೆ ತುಳಸಿ ವೃಂದಾವನ ಇತ್ತಂದ್ರೆ ಅಥವಾ ತುಳಸಿ ಪಾಟು ವಾಸ್ತು ರೀ, ಅದು ಎಷ್ಟೋ ವಾಸ್ತು ದೋಷಗಳನ್ನು ತೆಗೆದುಕೊಳ್ಳುವಂಥ ಪವರ್ ಈ ತುಳಸಿಗೆ ಒಂದ ಇದ್ದದ್ರಿ. ಅದಕ್ಕೆ ವಾಸ್ತು ಏನ್ರಿ ಎಲ್ರಿ ಕೆಟ್ಟಿತ್ತು ಅಂದ್ರೆ ಆ ಬಾಗಿಲು ಚೇಂಜ್ ಮಾಡೋದು, ಈ ಗೋಡೆ ಚೇಂಜ್ ಮಾಡೋದು ಅಂಥವು ಏನೂ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಒಂದು ತುಳಸಿ ಪಾಟ್ ಒಳಗೆ ಹಿಂಗೆ ತುಳಸಿ ಹಚ್ಚಿ ಚಂದಾಗಿ ಬೆಳೆಸ್ಬಿಡ್ರಿ. ಮೇನ್ ಡೋರ್ ಎದುರಿಗೇನೆ ಇಟ್ಬಿಡ್ರಿ. ಅಷ್ಟು ಒಂದು ನೆಗೆಟಿವ್ ಎನರ್ಜಿ ಮನಿ ಒಳಗೆ ಬರ್ಲಾರ್ದಂಗೆ ಮಾಡ್ತದ್ರಿ ಇದು. ಆಲ್ವೇಸ್ ಪಾಸಿಟಿವ್ನೆಸ್ ಇರ್ತದೆ. ಮತ್ತು ದಿನನಿತ್ಯ ಹೆಣ್ಮಕ್ಳಾದರೂ ತುಳಸಿಗೆ ಸ್ನಾನ ಆದ ತಕ್ಷಣನೇ, ಪೂಜೆ ಆದ ತಕ್ಷಣನೇ ಅರಿಶಿನ ಕುಂಕುಮ ಏರಿಸಿ ತುಳಸಿ ವೃಂದಾವನಕ್ಕೆ ನೀರು ಹಾಕಿ ನಮಸ್ಕಾರ ಮಾಡೋದು ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಇದೊಂದು ಪಾಠ ಎಲ್ಲರ ಮನೆಯೊಳಗೂ ಇಡ್ರಿ. ಅದರಿಂದ ನಮಗೆ ಗೊತ್ತಿರ್ಲಾರ್ದೆ ಎಷ್ಟೋ ಚೇಂಜ್ ಆಗ್ತೀವಿ ನಾವು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ನೋಡ್ರಿ, ಇನ್ನೊಂದ್ಸರಿ ಹೇಳ್ತೀನಿ.
ಧನ್ಯವಾದಗಳು. ತುಳಸಿಯಾಗಿ ಹಚ್ಚಲಿಕ್ಕೆ ತೆಂಗಿನಕಾಯಿ ಜುಬ್ರ, ತೆಂಗಿನ ಜುಬ್ರ ಅಥವಾ ತೆಂಗಿನಕಾಯಿ ಜುಬ್ರ, ಮಣ್ಣು, ಸ್ವಲ್ಪ ಕಲ್ಲು ಮತ್ತು ಆಕಳು ಅಥವಾ ಎತ್ತಿನ ಬೆರಣಿ, ಸಗಣಿ, ನೀವೇನು ಹೇಳ್ತೀರೋ ಇಷ್ಟು ಬೇಕು ನೋಡ್ರಿ.